Hi all, welcome to Manorama channel. ನಾನು ಇವತ್ತು ನಿಮಗೆ ಈಸಿಯಾಗಿ ಮನೆಯಲ್ಲೇ ನಮ್ಮ ಸ್ಕಿನ್ಗಳಿಗೆ ಸೂಟ್ ಆಗೋ ಥರ ಒಂದು ಹೋಮ್ ರೆಮಿಡಿನ ಶೇರ್ ಮಾಡ್ತಾಯಿದ್ದೀನಿ. ನಾವೇನಾದರೂ ಹೆಚ್ಚಾಗಿ ಬಿಸಿಲಲ್ಲಿ ಓಡಾಡಿ ನಮ್ಮ ಮುಖ ಏನಾದರೂ ಕಪ್ಪಾಗಿದ್ದರೆ ಅಥವಾ ಟ್ಯಾನ್ ಅಟ್ಯಾಕ್ ಆಗಿದೆ ಅಂತ ನಿಮಗೆ ಫೀಲ್ ಆದರೆ ಈ ರೀತಿ ಪೇಸ್ಟ್ ಮಾಡಿ ನೀವು ಹಚ್ಚಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಕೇವಲ ಫೇಸ್ಗಲ್ಲ, ನಿಮ್ಮ ಕೈಕಾಲುಗಳಲ್ಲೂ ಕೂಡ ಟ್ಯಾನ್ನ ರಿಮೂವ್ ಮಾಡುತ್ತೆ. ವಾರದಲ್ಲಿ ಎರಡು ಬಾರಿ ಹಚ್ಚಿ ನೋಡಿ, ನಿಮಗೇನೆ ಇದು ಮ್ಯಾಜಿಕ್ ಥರ ವರ್ಕ್ ಆಗೋದನ್ನ ನೀವು ಫೀಲ್ ಮಾಡ್ತೀರಾ. ಇದನ್ನು ನಾನು ಹೇಗೆ ಹಚ್ತೀನಿ, ಹೇಗೆ ಈ ಪೇಸ್ಟ್ನ ರೆಡಿ ಮಾಡ್ಕೋತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಫುಲ್ ನೋಡಿ. ನಾನೊಂದು ಬೌಲ್ನ ತಗೊಂಡಿದ್ದೀನಿ, ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಸಾಕು. ಒಂದು ಎರಡು ಸ್ಪೂನಷ್ಟು ಮೊಸರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊ ಹಣ್ಣನ್ನು ಸ್ವಲ್ಪ ಅರ್ಧದಷ್ಟು ರಸನ ನಾನು ಇದರೊಳಗಡೆನೆ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಹಾಕಿದ್ರೆ ಸಾಕು. ಒಂದು ಅರ್ಧ ನಿಂಬೆ ಹಣ್ಣನ್ನು ರಸನ ಇದರೊಳಗಡೆನೆ ಹಾಕ್ಕೊತೀನಿ. ಈಗ ಇದನ್ನು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನೊಂದು ಅರ್ಧ ಸ್ಪೂನಷ್ಟು ಅರಿಶಿಣ ಅಂದರೆ ಟರ್ಮರಿಕ್ ಪೌಡರ್ನ ಇದರೊಳಗಡೆ ಹಾಕ್ಕೊಂಡು ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಹೇಗೆ ಇದನ್ನು ಅಪ್ಲೈ ಮಾಡಬೇಕು, ಅಪ್ಲೈ ಮಾಡೋಕ್ಕೂ ಮುಂಚೆ ನಾನು ಹೇಗೆ ಮಾಡ್ಕೋತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಪೇಸ್ಟ್ ರೆಡಿ ಆಗಿದೆ. ನಾನು ಆಚೆಗಡೆ ಎಲ್ಲೂ ಟ್ಯಾನ್ ರಿಮೂವ್ ಮಾಡಿಸೋದಕ್ಕೆ ಹೋಗೋದಿಲ್ಲ. ನಾನು ಏನು ಈ ಪೇಸ್ಟ್ನ ಮಾಡ್ಕೋತೀನಿ, ಇದನ್ನೇ ನಾನು ವಾರದಲ್ಲಿ ಎರಡು ಸರಿ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ನಾನು ಫೇಸ್ ವಾಶ್ ಮಾಡ್ಕೊತೀನಿ. ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಫಸ್ಟು ನಾನು ಮುಖನ ವಾಶ್ ಮಾಡ್ಕೊಂಡಿದ್ದೀನಿ. ನಾನು ಇನ್ನು ಉಳಿದಿದ್ದಂಥ ಅರ್ಧ ಭಾಗ ಟೊಮೊಟೊನ ನಾನು ಫೇಸ್ಗೆ ಮಸಾಜ್ ಮಾಡ್ಕೊತೀನಿ. ಏನಕ್ಕೆ ಅಂದರೆ ನಮ್ಮ ಫೇಸಲ್ಲಿರುವಂಥ ಆಯಿಲ್ ಕಂಟೆಂಟ್ನ ಇದು ರಿಮೂವ್ ಮಾಡುತ್ತೆ. ಅದು ಅಲ್ಲದೆ ನಮ್ಮ ಫೇಸಿಗೆ ಒಳ್ಳೆ ಶೈನ್ ಕೊಡುತ್ತೆ. ಇದನ್ನು ನಾನು ಸುಮಾರು ಒಂದು ಐದರಿಂದ ಆರು ನಿಮಿಷ ರಬ್ ಮಾಡ್ಕೊತೀನಿ. ಆಮೇಲೆ ನಾನು ಬೆಚ್ಚಗಿನ ನೀರಲ್ಲಿ ನನ್ನ ಫೇಸ್ನ ವಾಶ್ ಮಾಡ್ಕೊತೀನಿ. ಈಗ ಒಂಥರ ಫೇಸು ಪ್ಯಾಕಿಗೆ ಹಾಕೋದಕ್ಕೆ ಸೆಟ್ ಆಗಿದೆ ಅನ್ನೋ ಫೀಲ್ ಕೊಡುತ್ತೆ. ಫೇಸ್ ವಾಶ್ ಆಗಿದೆ. ನಾನು ಇವಾಗ ನನ್ನ ಎರಡೂ ಕೈಗಳನ್ನ ಯೂಸ್ ಮಾಡಿಕೊಂಡು ನನ್ನ ಫೇಸಿಗೆ ಮಸಾಜ್ ಮಾಡ್ಕೊತೀನಿ. ನಿಜವಾಗ್ಲೂ ಇದು ನಮ್ಮ ಸ್ಕಿನ್ನನ್ನು ಬ್ಲ್ಯಾಕ್ ಆಗಿದ್ದರೆ ನೀಟಾಗಿ ಟ್ಯಾನ್ನ ರಿಮೂವ್ ಮಾಡುತ್ತೆ. ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು ಚೆನ್ನಾಗಿ ಈ ಪ್ಯಾಕ್ ನನ್ನ ಫೇಸಿಗೆ ಸೂಟ್ ಆಗಿದೆ ಅಂತ ಹೇಳಿ. ನಾನು ಇದೇ ಉಳಿದಿರೋ ಅಂಥ ಪೇಸ್ಟ್ನ ನಾನು ನನ್ನ ಕೈಗಳಿಗೂ ಅಪ್ಲೈ ಮಾಡ್ತೀನಿ. ಯಾಕೆಂದರೆ ಕೈಯಲ್ಲೇನಾದ್ರು ಟ್ಯಾನ್ ಇದ್ದರೆ ರಿಮೂವ್ ಮಾಡುತ್ತೆ. ನೀವು ಕಾಲ್ಗಳಿಗೂ ಕೂಡ ಅಪ್ಲೈ ಮಾಡ್ಬೋದು. ಈ ರೀತಿ ನೀವು ವಾರದಲ್ಲಿ ಎರಡು ಬಾರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಗುತ್ತೆ. ನಾನು ಮಾಡ್ಕೊಳ್ಳೋ ಅಂಥ ಇನ್ನೊಂದಷ್ಟು ನ್ಯಾಚುರಲ್ ಹೋಮ್ ರೆಮಿಡೀಸ್ನ ನಿಮಗೆ ಶೇರ್ ಮಾಡ್ತೀನಿ. ವೆಯ್ಟ್ ಮಾಡಿ. Thank you.